ನಮಸ್ಕಾರ ವೀಕ್ಷಕರೇ, janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಖಾದಿ ಮತ್ತು ಗ್ರಾಮೋದ್ಯೋಗ ಅದ್ರ ಬಗ್ಗೆ ನಿಮ್ಗೆ ಗೊತ್ತಿರಬೇಕು. ಸೊ ಇದು ಒಂದು ರಾಜ್ಯ ಮಟ್ಟದ awareness ಕಾರ್ಯಕ್ರಮವನ್ನು ಶ್ರೀಗಂಗಾ ಚಾರಿಟಬಲ್ ಟ್ರಸ್ಟ್ ಅಸೋಸಿಯೇಷನ್ ವತಿಯಿಂದ ಇವತ್ತು ಒಂದು ದಿನದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ K V I C assistant director Lingadore ಸರ್ಗೆ ಸ್ವಾಗತವನ್ನು.
ಎಲ್ಲರಿಗೂ ನಮಸ್ಕಾರಗಳು. ಆಮೇಲೆ ನನ್ನ ಹೆಸರು ಲಿಂಗದೊರೆ. ನಾನು ಈ ಖಾದಿ ಮತ್ತು ಗ್ರಾಮದ ಆಯೋಗ ಈ ಒಂದು ಡಿಪಾರ್ಟ್ಮೆಂಟ್ ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾಡ್ತಾ ಇದ್ದೇನೋ, ಬೆಂಗಳೂರಿಂದ ಬಂದಿದ್ದೇನೋ. ಈ ಖಾದಿ ಮತ್ತು ಗ್ರಾಮೋದ್ಯೋಗ ಅಂದರೆ ಬಹುಶಃ ಎಲ್ಲರಿಗೂ ಗೊತ್ತಿರಬೇಕು. ಎಷ್ಟು ಜನಕ್ಕೆ ಈ ಖಾದಿ ಬಗ್ಗೆ ಮಾಹಿತಿ ಇದೆ? ಖಾದಿ ಅಂದ್ರೆ ಏನು? ಆ ಖಾದಿ ಅಂದ್ರೆ ಏನು? ಆ ಒಂದು ಕಾಲದಲ್ಲಿ ಈಗ ನಾವು ಇವತ್ತು ಅದಕ್ಕೆಲ್ಲ ಮುಖ್ಯ ಮೂಲ ಕಾರಣ ಎಷ್ಟು ಜನ ಇದ್ದಾರೋ ಅದರಲ್ಲಿ ನಮ್ಮ ಮಹಾತ್ಮ ಗಾಂಧೀಜಿಯವರು. ಕರೆಕ್ಟಾ? ಗಾಂಧೀಜಿಯವ್ರ ಬಗ್ಗೆ ಗೊತ್ತಿದೆ ನಮಗೆ? ಆ ಅವರು ಇದೆಲ್ಲ ಸೃಷ್ಟಿ ಮಾಡಿದ್ದಾರೆ. ಆಕ್ಚುಲಿ ಯಾವಾಗ ಬ್ರಿಟಿಷ್ ಕಾಲದಲ್ಲಿ ಅವರು ನಮ್ಮನ್ನ ರೂಲಿಂಗ್ ಮಾಡುವಾಗ ಅವ್ರು ಏನ್ ಮಾಡಿದಾರೋ, ನಮ್ಮನ್ನೇ ಇಲ್ಲಿ ನಮ್ಮ ಭೂಮಿನಲ್ಲಿ ಈ ಕಾಟನ್ ಇದೆಯಲ್ಲ, ಕಾಟನ್ ಇಲ್ವಾ, ಹತ್ತಿ, ಅದನ್ನೇ ಇಲ್ಲಿಂದ ತಗೊಂಡೋಗಿ ಅವರ ದೇಶದಲ್ಲಿ ಅದನ್ನ ಬಟ್ಟೆಗೆ ಹಾಕಿ ಅದನ್ನ ಇಲ್ಲಿ ಬಂದು ಮತ್ತೆ ನಮ್ಮ ಮಧ್ಯದಲ್ಲಿ ಅದನ್ನ ನಮಗೆ ಮಾರಾಟ ಮಾಡಿದ್ದಾರೆ. ಆ ಕಾಲದಲ್ಲಿ ನಮ್ಗೇನೋ ಈ ಥರ ಸಿಟಿ ಇಲ್ಲ, ಉದ್ಯೋಗ ಇಲ್ಲ, ಇಂಡಸ್ಟ್ರಿ ಇಲ್ಲ, ಕೆಲಸ ಮಾಡೋಕ್ಕೆ ಜಾಗ ಇಲ್ಲ, ಬರೀ ಕೃಷಿ ಮಾತ್ರ ಇತ್ತು ನಮ್ಮ ಕಡೆ, ಇಲ್ವಾ? ಬಟ್ ಈಗ ನೋಡಿದ್ರೆ ಎಲ್ಲ ಮೂಲೆಯಲ್ಲಿ ರೆಡಿಮೇಡ್ ಗಾರ್ಮೆಂಟ್ಸ್ ಇರ್ಬೋದು, ಸಾಫ್ಟ್ವೇರ್ ಕಂಪನಿಗಳಿದೆ, ಆಮೇಲೆ ಎಲ್ಲ ಥರ ಫ್ಯಾಕ್ಟ್ರಿಗಳಿದೆ. ಬಟ್ ಇದು ಒಂದು ಐವತ್ತು ವರ್ಷ ಅರವತ್ತು ವರ್ಷ ಮುಂಚೆ ಯಾವೂ ಇಲ್ಲ. ಆಗ ಹೆಂಗೆ ನಮ್ಮ ಜನಗಳಿಗೆ ನಾವು ಉದ್ಯೋಗ ಕೊಡಬೇಕು ಹಂಗೆ ಅವ್ರು ಆಲೋಚನೆ ಮಾಡಿ ಇದೇ ಕಾಟನ್ನ ನಿಮ್ಮಂಥವ್ರು ಎಲ್ಲಾರು ಸೇರ್ಕೊಂಡು ಒಂದು ಸಂಘ ಮಾಡಿ ಹಳ್ಳಿ ಹಳ್ಳಿನಲ್ಲಿ, ಸಿಟಿನಲ್ಲಿಲ್ಲ, ಹಳ್ಳಿನಲ್ಲಿ ಸಂಘ ಮಾಡಿ ಆ ಸಂಘ ದ್ವಾರ ಅದನ್ನ ಯಾನ್ ಮಾಡಿ ಬಟ್ಟೆ ಮಾಡಿ ಆ ಬಟ್ಟೆನ ನಮ್ಮ ಮಧ್ಯದಲ್ಲಿ ನಮಗೆ ನಾವು ಅದನ್ನ ಖರೀದಿ ಮಾಡಿ ನಾವೇ ಬಟ್ಟೆ ಹಾಕಿ ಉಳಿಸ್ಕೊಂಡಿದ್ದೀವಿ. ಇದು ಒಂದು ಆ ಕಾಲದಲ್ಲಿ ಒಂದು ಈಗ ನೀವು ಬೇರೆ ದೇಶದ ಬಗ್ಗೆ ಗಾಂಧಿ ಹೇಳಿದ ತಕ್ಷಣ ಅವ್ರಿಗೆ ಜ್ಞಾಪಕ ಬರೋದು ಈ ಬಟ್ಟೆ ಬಗ್ಗೆನೇ. ಬಟ್ ನಮ್ಗದು ಗೊತ್ತಾಗ್ತಾ ಇಲ್ಲ, ಇಲ್ವಾ? ನಮ್ಗಲ್ಲಿ ಈಗೆಲ್ಲ ಒಂದು ಏನಾಗುತ್ತೆ ಟೆರಿಕಾಟನ್ಗಳು, ಮಿಲ್ಮೇಡ್ಗಳು ಜಾಸ್ತಿ ಈಗ ನಾವು ಯೂಸ್ ಮಾಡ್ತಾ ಇದ್ದೀವಿ. ಖಾದಿ ಯಾರು ಯೂಸ್ ಮಾಡ್ತಾ ಇಲ್ಲ ಜಾಸ್ತಿ. ನಮ್ಮ ದೊಡ್ಡವರಿದ್ದಾರೋ ಮನೆಗಳಲ್ಲಿ ಅವರು ಧೋತಿಗಳಿರ್ಬೋದು, ಆ ಪಂಚೆ ಎಲ್ಲ ಅವ್ರು ಯೂಸ್ ಮಾಡ್ತಾ ಇದ್ದಾರೆ ಈಗ. ನಮಗೆಲ್ಲ ಅದೆಲ್ಲ ಈಗೆಲ್ಲ ನೋಡಿ ಅವರು ಸಾರ್ ಅಲ್ಲಿ ಗ್ರೀನ್ ಗ್ರೀನ್ ಬಟ್ಟೆ ಹಾಕಿದ್ರು ನೋಡಿ ತುಂಡು ಅವರ ಕೃಷಿ, ಅದು ಮೋಸ್ಟ್ಲಿ ಖಾದಿ ಕಾಟನ್ ಇರಬೇಕು, ಇಲ್ವಾ? ಸೊ ಆ ಒಂದು ಉತ್ತಮ ಒಂದು ಕಾರ್ಯಕ್ರಮನ ನಮ್ಮ ಗಾಂಧೀಜಿ ಆರಂಭಿಸಿದ್ರು ಆವಾಗ. ಅದು ಈಗ ತುಂಬಾ ಎಲ್ಲ ಸ್ಟೇಟಲ್ಲಿ ಎಲ್ಲ ಹಳ್ಳಿಗಳಲ್ಲಿ ತುಂಬಾ ಪಾಪ್ಯುಲರ್ಸ್ ಆಗಿ ತುಂಬಾ ಅದ್ಭುತವಾಗಿ ಮೇಲೆ ಬಂತು. ಈ ಕಳೆದ ಒಂದು ಐದು ಒಂದು ಹತ್ತು ವರ್ಷದಿಂದ ಯಾವತ್ತು ಇದು ರೆಡಿಮೇಡ್ ಬಟ್ಟೆಗೆ ಬಂದಿದೆಯೋ ಅದು ಸ್ವಲ್ಪ ಡೌನ್ ಆಗಿಬಿಟ್ಟಿದೆ. ಈ ಖಾದಿ ಅಂದ್ರೆ ನಮಗೆ ಏನು ಗೊತ್ತಾಗ್ತಾ ಇಲ್ಲ. ಚಂದ ಕೆಲಸ ಮಾಡ್ತಾರಲ್ಲ ಲೆದರ್, ಈ ಚಪ್ಪಲ್ಸು ಇದೆಲ್ಲ, ಅವ್ರಿಗೆ ಒಂದು ಮಿಷಿನ್ ಬೇಕೇ ಬೇಕು, ನಮಗೆ ಸ್ವಲ್ಪ ಗಂಗಾ ಟ್ರಸ್ಟ್ ದ್ವಾರ ಕೊಡ್ಬೇಕಂದ್ರೆ ಬರ್ತದೋ ಆವಾಗ ನಿಮ್ಗೆ ಅದು ಮಿಷಿನ್ಸ್ ಕೊಡೋಕ್ಕೆ ನಾವು ವ್ಯವಸ್ಥೆ ಮಾಡ್ತಾ ಇದ್ದೀವಿ.
ಅದಕ್ಕೊಂದು ಟ್ರೈನಿಂಗ್ ಇದೆ, ಒಂದು ಹತ್ತು ದಿವಸ ಹದಿನೈದು ದಿವಸ ಟ್ರೈನಿಂಗ್ ಇದೆ. ಆ ಟ್ರೈನಿಂಗ್ ಫ್ರೀ ಟ್ರೈನಿಂಗ್ ಇದೆ. ಆ ಫ್ರೀ ಟ್ರೈನಿಂಗ್ ಕೊಟ್ಟು ಆಮೇಲೆ ನಿಮಗೆ machine free of cost. B P L card ಇದ್ರೆ ಮಾತ್ರ, ಮಿಕ್ಕಿದ್ರೆಲ್ಲ ಸ್ವಲ್ಪ ಅಮೌಂಟ್ ಕಟ್ಟಬೇಕು. ಫ್ರೀ ಮಿಷಿನ್ ನಾವು ಕೊಡ್ತಾ ಇದ್ದೇವೆ ಆಕ್ಚುಲಿ. ಅದು ಬಿಟ್ಟು ಇನ್ನೊಂದು ಕಾರ್ಯಕ್ರಮ ಇದೆ, ಪ್ರಧಾನಮಂತ್ರಿ ರೋಜ್ಗಾರ್ ಯೋಜನಾ, Prime Minister's Employment Generation Programme. ಇದು ಒಂದು ಉತ್ತಮ ಒಂದು ಕಾರ್ಯಕ್ರಮ ನಡೀತಾ ಇದೆ. ಕರ್ನಾಟಕ ಮಾತ್ರ ಅಲ್ಲ, ಇಡೀ ಇಂಡಿಯಾ ಫುಲ್ ನಡೀತಾ ಇದೆ. ಇದು ಏನಂದ್ರೆ, ನೀವು ಅಂದ್ರೆ ನಾನೊಂದು ಬ್ಯೂಟಿ ಪಾರ್ಲರ್ ಮಾಡಬೇಕು, ಇಲ್ಲ ಸರ್ ನನಗೆ ಸ್ವಲ್ಪ ಈ ಮಸಾಲೆ ಐಟಮ್ಸ್ ಎಲ್ಲ ನನಗೆ ಎಲ್ಲ ವೆರೈಟಿ ಮಸಾಲೆ ನಾನು ಚೆನ್ನಾಗಿ ಮಾಡ್ತಾ ಇದ್ದೀನಿ ಸರ್, ಅದನ್ನೇ ಒಂದು ಒಂದು ಚಿಕ್ಕ ಲೆವೆಲಲ್ಲಿ ಸ್ಟಾರ್ಟ್ ಮಾಡಿ ಒಂದು ಇಂಡಸ್ಟ್ರಿ ಥರ ಮಾಡಬೇಕು, ಇಲ್ಲ ಉಪ್ಪಿನಕಾಯಿ ಇರ್ಬೋದು, ಇಲ್ಲ ಹಪ್ಪಳ ಇರ್ಬೋದು, ಯಾವುದೇ ಒಂದು ಇಂಡಸ್ಟ್ರಿ ಇರಲಿ, ಇಲ್ಲ ಫ್ಲೋರ್ ಮಿಲ್, ರಾಗಿ ಮಿಲ್ ಏನೇ ಇರಲಿ, ಈ ಥರ ಒಂದು ಸಣ್ಣ ಮಟ್ಟದಲ್ಲಿ ನಾವೊಂದು ಇಂಡಸ್ಟ್ರಿ ಮಾಡಬೇಕು, ನನಗೊಂದು ಎರಡು ಲಕ್ಷ ಲೋನ್ ಬೇಕು, ಐದು ಲಕ್ಷ ಲೋನ್ ಬೇಕಂದ್ರೆ ಈ ಸ್ಕೀಮಲ್ಲಿ ನೀವು ಅಪ್ಲೈ ಮಾಡಿದ್ರೆ ಬ್ಯಾಂಕಿಂದ ನೀವು ಲೋನ್ ತಗೊಳ್ಬೇಕು. ಏ, ಆರಾಮ, ಆರಾಮ, ಆರಾಮ. I will tell. ಇಲ್ಲ ಸರ್, ನನ್ನ ಮಗನ ಸ್ವಲ್ಪ ಕಂಪ್ಯೂಟರಲ್ಲಿ ಚೆನ್ನಾಗಿ ಓದಿದ್ದಾನೋ, ಒಂದು ಕಂಪ್ಯೂಟರ್ ಸೆಂಟರ್ ಇಡಬೇಕು, ಇಲ್ಲ ಅವನು ಮೊಬೈಲ್ ರಿಪೇರಿ ಮಾಡ್ತಾ ಇದೆ, ಮೊಬೈಲ್ ರಿಪೇರಿ ಶಾಪ್ ಇಡಬೇಕು, ಇಲ್ಲ ಅವನು two wheeler four wheeler service ಮಾಡ್ತಾನೆ, ಒಳ್ಳೆ ಮೆಕ್ಯಾನಿಕ್ ಅವನು, ಒಂದು ಮೆಕ್ಯಾನಿಕ್ ಶಾಪ್ ಇಡಬೇಕು, ಇಲ್ಲಾಂದ್ರೆ ಅವನು ಒಳ್ಳೆ ನಮ್ಮ ಏರಿಯಾದಲ್ಲಿ ಒಂದು ಊರಲ್ಲಿ ಒಂದು ಸಾಮಿಯಾನ ಟೆಂಟ್ ಹೌಸ್ ಇಲ್ಲ, ಅದು ಮಾಡಬೇಕು. ಯಾವ ಥರ ಇಂಡಸ್ಟ್ರಿ ಮಾಡಬೇಕಂದ್ರೆ ಈ ಸ್ಕೀಮಲ್ಲಿ ನೀವು ದಯವಿಟ್ಟು ಮಾಡ್ಕೋಬೋದು. ಬಟ್ ಅದಕ್ಕೆ ಬ್ಯಾಂಕ್ ಲೋನ್ ಬಂದ್ಬಿಟ್ಟು ಕಂಪಲ್ಸರಿ. ಯಾಕಂದ್ರೆ ಈ ಸ್ಕೀಮಲ್ಲಿ ನಿಮ್ಗೆ ಸಬ್ಸಿಡಿ ಬರ್ತದೆ ಆಕ್ಚುಲಿ. ಆ ಸಬ್ಸಿಡಿ ನಿಮ್ಗೆ ಬರ್ಬೇಕಂದ್ರೆ ನಿಮ್ಮ ಪ್ರಾಜೆಕ್ಟ್ಗೆ, ನಿಮ್ಮ ಬಂಡವಾಳಕ್ಕೆ ಬ್ಯಾಂಕ್ ಅವರು ಲೋನ್ ಕೊಡಬೇಕು, ಅದು ಮುಖ್ಯ ಅಂಶ. ಸರಿ ಸರ್, ನಮ್ಮ ಮನೆಯಲ್ಲಿ ಒಂದು ಫ್ಲೋರ್ ಮಿಲ್ ಮಾಡಬೇಕು, ನಮ್ಮ ಊರಲ್ಲಿ ಯಾವುದೋ ಒಂದು ಫ್ಲೋರ್ ಮಿಲ್ ಇಲ್ಲ, ಅಲ್ಲಿ ಫ್ಲೋರ್ ಮಿಲ್ ಮಾಡಿದ್ರೆ ನಮಗೆ ಸ್ವಲ್ಪ ಒಂದು ದಿನಕ್ಕೆ ಒಂದು ಇನ್ನೂರು ಮುನ್ನೂರು ನಾನು ಸಂಪಾದನೆ ಮಾಡ್ಕೋಬೋದು, ನನಗೊಂದು ಐದು ಲಕ್ಷ ಲೋನ್ ಅವಶ್ಯಕತೆ ಇದೆ, ನಾನು ಏನು ಮಾಡಬೇಕು ಹಂಗಂದ್ರೆ ನೀವು ಏನು ಮಾಡ್ಬೇಕಂದ್ರೆ ಈ ಸ್ಕೀಮಲ್ಲಿ through online, computer through online apply ಮಾಡಬೇಕು. ಆಮೇಲೆ ಯಾವ ಬ್ಯಾಂಕಿಂದ ನೀವು ಲೋನ್ ತೊಗೊಳಕ್ಕೆ ನಿಮಗೆ ಅಲ್ಲಿ ನಿಮ್ಮ ಊರು ಅಕ್ಕಪಕ್ಕ ಯಾವ ಬ್ಯಾಂಕ್ ಇದೆಯೋ ಆ ಬ್ಯಾಂಕ್ ಪಾಸ್ಬುಕ್ ಎಲ್ಲ ಎನ್ಕ್ಲೋಸ್ ಮಾಡಬೇಕು. ನೀವು ಅಪ್ಲಿಕೇಶನ್ ಹಾಕಿದ್ರಲ್ಲ, ಅಪ್ಲಿಕೇಶನ್ ನಾವು ಸ್ಕ್ರೂಟ್ನಿ ಮಾಡಿ ನೀವು ಯಾವ ಬ್ಯಾಂಕಲ್ಲಿ ಲೋನ್ ತೊಗೊಳಕ್ಕೆ ಮಿಷಿನ್ ಒಂದು ಆರು ತಿಂಗಳ ಮೇಲೆ ಹೋಗಿ ನೋಡಿದ್ರೆ ಆ ಇಪ್ಪತ್ತರಲ್ಲಿ ಹದಿಮೂರು ಜನ ಆ ಮಿಷಿನ್ ಮನೆ ಮೂಲೆಯಲ್ಲಿ ಇಟ್ಕೊಂಡು ಕೂತಿದ್ದಾರೆ, ಅದನ್ನ ಉಪಯೋಗಿಸ್ತಾ ಇಲ್ಲ. ಕೇಳಿದ್ರೆ ಇಲ್ಲ ಸರ್, ನಾನು ಬೇರೆ ಕಡೆ ಕೆಲಸ ಹೋಗ್ತಾ ಇದ್ದೇನೋ, ನನಗೆ ಮಿಷಿನ್ ಈಗ ಅವಶ್ಯಕತೆ ಇಲ್ಲ ಹೇಳ್ತಾರೆ. ಅದು ವೇಸ್ಟ್ ಅಲ್ವಾ? ಈಗ ಯಾರಿಗೆ ಊಟ ಅವಶ್ಯಕತೆ ಇಲ್ಲ, ಊಟ ಕೊಡಬೇಕು. ಊಟ ಮಾಡಿ ಹೊಟ್ಟೆ ತುಂಬಿ ಊಟ ಕೊಟ್ಟರೆ ಮಿಷಿನ್ ತಿಂತಾನೆ, ನಾವು ಹೋಗಿ ಅಲ್ಲಿ ಬಿಸಾಕ್ತಾನೆ. ಅದೇ ತರ ಈಗ ನಾವು ಕೊಡ್ತಾ ಇರೋದು ಈ ಸಪೋರ್ಟ್ ಚಿಕ್ಕದಾಗಿ.
ಮೈಸೂರಿನವರು ಒಂಥರ ತವ್ರ ಮನೆ ಇದ್ದಂಗೆ ಅಂತ ತಿಳ್ಕೊಂಡಿದ್ದಾರೆ. ಪ್ರತಿ ವರ್ಷನೂ ಒಂದು ನಾಲ್ಕರಿಂದ ಐದು ಕೋಟಿಯಷ್ಟು ಜಿ ವಿ ವೈ ಕಾರ್ಯಕ್ರಮ ಮಾಡ್ ಮಾಡಿಕೊಡ್ತಾರೆ. ಪ್ರತಿ ವರ್ಷ ಸುಮಾರು ಒಂದು ಇನ್ನೂರು ಇನ್ನೂರೈವತ್ತು ಜನಕ್ಕೆ ಲೋನ್ ಮಾಡಿ, ಏನೇನು P M E G P schemes ಇದೆ ಅದ್ರ ಬಗ್ಗೆ ಎಲ್ಲ ಡೌನ್ಲೋಡ್ ಮಾಡಿ ಜನಗಳಿಗೆ ಸಹಾಯ ಆಗಬೇಕು ಅಂತ ನಮ್ಮ ಮೈಸೂರು ಡಿಸ್ಟಿಕ್ಗೆ ಸುಮಾರು ಇಲ್ಲಿವರೆಗೂ ಒಂದು ಹತ್ತರಿಂದ ಹನ್ನೆರಡು ಕೋಟಿಯಷ್ಟು ಮಿಷಿನರೀಸ್ ಕೊಟ್ಟಿದ್ದಾರೆ. ಮಿಷಿನರೀಸ್ ಬಗ್ಗೆ ಟ್ರೈನಿಂಗ್ ಬಂದು ನಿಮಗೆ ಎಲ್ಲ ಥರನೂ ಹೇಳ್ಕೊಟ್ಟು, ಆಮೇಲೆ ನಿಮಗೆ ಒಂದೊಂದು ಮಿಷಿನು ಒಂದು ನಲವತ್ತರಿಂದ ಎಂಬತ್ತು ಸಾವಿರ ರೂಪಾಯಿ ಆಗೋ ಉಚಿತ ಉಚಿತವಾದ ಮಿಷಿನ್ಗಳು ಕೊಟ್ಟಿದ್ದಾರೆ ಅವರು. ನಮ್ಮ ಮೈಸೂರಿನಲ್ಲಿ ಹಾಗೂ ಹಲವಾರು ಗ್ರಾಮಗಳಲ್ಲಿ ಈಗ ಮಹಿಳೆಯರು ಜ್ಯೂಸ್ ಮಾಡೋ ಮಿಷಿನ್ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ನಮ್ದು ಬರಬೇಕಾದ್ರೆ ಅವರು ನಡ್ಕೊಂಡು ಬರ್ತಾಯಿದ್ರು, ಆಟೋದಲ್ಲಿ ಬರ್ತಾಯಿದ್ರು. ಇವತ್ತು ಒಂದು ಉದ್ಯೋಗಸ್ಥರಾಗಿ, ಅಂದರೆ ಎಂಟರ್ಪ್ರೈನರ್ಸ್ ಆಗಿ, ವುಮೆನ್ ಎಂಟರ್ಪ್ರೈನರ್ಸ್ ಆಗಿ ಒಬ್ಬೊಬ್ಬರು ಗಾಡೀಲಿ ಬರ್ತಾ ಇದ್ದಾರೆ, ಒಬ್ಬೊಬ್ಬರು ಕಾರಲ್ಲಿ ಬರ್ತಾ ಇದ್ದಾರೆ. ಆ ಥರ ಒಬ್ಬೊಬ್ಬರು ಬೆಳೀತಾ ಇದ್ದಾರೆ. ಮತ್ತು ನಮ್ಮ ಕೆ ವಿ I ಸಿಯಿಂದ ಹಲವಾರು ಕಾರ್ಯಕ್ರಮ ಮಾಡ್ತಾ ಇರ್ತೀವಿ. ಪ್ರತಿ ವರ್ಷನೂ ನಮ್ಮ ಮಹಿಳೆಯರಿಗಾಗಲಿ, ನಮ್ಮ ರೈತರಿಗಾಗಲಿ, ಪ್ರತಿಯೊಬ್ಬರಿಗೂ ಒಂದೊಂದು ಯಾವ ಯಾವ ಥರ ಸಹಾಯ ಬೇಕೋ ಆ ಥರ ಸಹಾಯ ಎಲ್ಲ ಮಾಡ್ತಾ ಇದ್ದಾರೆ. ಇನ್ನು ಲೋನ್ಸಿಗೆ ಬರಬೇಕು ಅಂತಂದರೆ ನೀವು ಸುಮಾರು ಐದು ಲಕ್ಷದಿಂದ ಹಿಡಿದು ಐವತ್ತು ಲಕ್ಷದವರೆಗೆ ಲೋನ್ ತಗೋಬೋದು. ಅದಕ್ಕೆ ನಮ್ಮ ಸಾಹೇಬ್ರೆ ಅಪ್ರೂವಲ್ ಕೊಡೋದು, ಎಲ್ಲ ಎಲ್ಲ ಮಾಡೋದು ಅವರೇ. ಪಿ ಎಮ್ ಎ ಜಿ ಪಿಯಿಂದ ಸ್ಕೀಮ್ಸ್ ಇದೆ. ಸೊ ಇದನ್ನು ಎಲ್ಲರೂ ಉಪಯೋಗಿಸ್ಕೋಬೇಕು. ಮತ್ತು ಇದಕ್ಕೆ ಮುಂಚೆ ನೀವು ಏನಾದರೂ ಒಂದು ಟ್ರೈನಿಂಗ್ ಮಾಡಿ, ಆ ಟ್ರೈನಿಂಗಲ್ಲಿ ಸರ್ಟಿಫಿಕೇಟ್ ಬರುತ್ತೆ. ಆ ಸರ್ಟಿಫಿಕೇಟ್ ಇಟ್ಕೊಂಡು ಬ್ಯಾಂಕ್ ಮ್ಯಾನೇಜರ್ ತಾವ ಹೋಗಿ ಕೇಳಿದ್ರೆ ನಿಮಗೆ ಎಲ್ಲರೂ ನೀವು ಸಿಬಿಲ್ಲು, ಎಲ್ಲದಕ್ಕಿಂತ ಮುಂಚೆ ಸಿಬಿಲ್ ಒಂದು ಚೆನ್ನಾಗಿರಬೇಕು. ಸಿಬಿಲ್ ಚೆನ್ನಾಗಿದ್ದರೆ ನಿಮಗೆ ಲೋನ್ ಗ್ಯಾರಂಟಿ ಆಗುತ್ತೆ. ಸೊ ಪ್ರತಿಯೊಬ್ಬರು ಸಿಬಿಲೆಲ್ಲ ಚೆನ್ನಾಗಿ ಇಟ್ಕೊಂಡು ಡಾಕ್ಯುಮೆಂಟ್ಸ್ಗಳೆಲ್ಲ ಇರುತ್ತೆ. ಸೊ ಅದಕ್ಕೆ ಮುಂಚೆ ಒಂದು ಇ ಡಿ ಪಿ ಟ್ರೈನಿಂಗ್ ಅಂತ ಬರುತ್ತೆ. ಇ ಡಿ ಪಿ ಟ್ರೈನಿಂಗ್ ಮುಗಿಸಿ ಮತ್ತು ನಮ್ಮ P M E G P ಸ್ಕೀಮಲ್ಲಿ ಹಾಕಿದ್ರೆ ನಿಮ್ಗೆ ಎಲ್ಲ ಥರ ಲೋನು ಸಿಗುತ್ತೆ. ಹಾಗೂ ಜಿ ವಿ ವೈಯಲ್ಲಿ ಎಲ್ಲರಿಗೂ ಟ್ರೈನಿಂಗ್ ಕೊಟ್ಟು ಮಿಷಿನರೀಸ್ಗಳು ಕೊಡ್ತಾರೆ. ನೀವು ಯಾವುದ್ರಲ್ಲಿ ನೀವು ಕಲಿಬೇಕು ಅಂತ ಆಸಕ್ತಿ ಇರ್ತೀರಾ, ಈಗ ಹೊಲಿಗೆ ಯಂತ್ರ ಆಗಿರ್ಬೋದು, ಜ್ಯೂಸ್ ಮೇಕಿಂಗ್ ಆಗಿರ್ಬೋದು, ಮಡಿಕೆ ಮಾಡೋ ಮಿಷಿನ್ ಇರ್ಬೋದು. ಲಾಸ್ಟ್ ಒಂದು ಆ ನಾಲ್ಕು ತಿಂಗಳ ಹಿಂದ್ಗಡೆ ನಮ್ಮ ಟಿ ನರಸೀಪುರ ತಾಲೂಕಿನಲ್ಲಿ ಒಂದು ಐವತ್ತು ಜನಕ್ಕೆ ಮಡಿಕೆ ಮಾಡೋ ಮಿಷಿನ್ಗಳು ಕೊಟ್ಟರು. ಒಂದೊಂದು ಮಿಷಿನು ನಲ್ವತ್ತು ಸಾವಿರ ರೂಪಾಯಿ ಕಾಸ್ಟ್ ಆಗುತ್ತೆ. ನಲ್ವತ್ತು ನಲ್ವತ್ತೈದು ಜನಕ್ಕೆ ಅವ್ರಿಗೆ ಟ್ರೈನಿಂಗ್ ಕೊಟ್ಟು, ಮಿಷಿನ್ ಎಲ್ಲ ಕೊಟ್ಟು, ಅವರು ಈಗ ಒಂದೊಂದು ಎಂಟರ್ಪ್ರೈನರ್ಗಳಾಗಿ ಎಲ್ಲ ಒಂದು ಕಂಪ್ನಿ ಥರ ಮಾಡ್ಕೊಂಡು ಮಾಡ್ತಾ ಇದ್ದಾರೆ. ಸೊ ನಮ್ಮ ನಂಜನಗೂಡಲ್ಲಿ ಈ ವರ್ಷ ಸರ್ರು ದೃಷ್ಟಿ ನಮ್ಮ ನಂಜನಗೂಡು ಕಡೆ ಬಿದ್ದಿದೆ. ಸೊ ನಂಜನಗೂಡನ್ನ ಒಂದು ಒಳ್ಳೆ ಜಾಗಕ್ಕೆ ಎತ್ಕೊಂಡು ಹೋಗ್ತಾರೆ ಅಂತ ನಾವು ಆ, ಇಷ್ಟಪಡ್ತೀವಿ. ಸೊ ನಿಮ್ಗೆ ಏನೇ ತೊಂದರೆ ಏನೇ ಇದ್ರೂ ನಮ್ಮ ಸರ್ನಾದ್ರೂ ಆಗಲಿ ನಮ್ಮನ್ನಾದ್ರೂ ಆಗಲಿ ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮ ಶ್ರೀಗಂಗಾ ಚಾರಿಟಬಲ್ ಟ್ರಸ್ಟು ಯಾವಾಗಲೂ ನಿಮ್ಮ ಸಹಾಯಕ್ಕಿರುತ್ತೆ. ಹಾಗೂ ಕೆ ವಿ ಐ ಸಿ ನಿಮ್ಗೆ ಯಾವಾಗಲೂ ನಿಮ್ಮ ನೆನ್ಪಿಟ್ಕೊಳ್ಳಿ, ಕೆ ವಿ ಐ ಸಿ ಅನ್ನೋದು ಯಾವಾಗಲೂ ನಿಮಗೆ ಸಹಾಯದಲ್ಲೇ ಇರುತ್ತೆ. ಇಷ್ಟು ಹೇಳಿ.
K V I C commission ಇಲ್ಲಿಯ ಡೈರೆಕ್ಟರ್ ಆದಂತಹ ಲಿಂಗದೊರೆಯವರೇ, ಖಾದಿ ಗ್ರಾಮೋದ್ಯೋಗ ಅರಿವು ಶಿಬಿರ ಇದರಲ್ಲಿ ಲಿಂಗದೊರೆಯವರು ಸಾಕಷ್ಟು ಮಾಹಿತಿಗಳನ್ನು ನಿಮಗೆ ನೀಡಿದ್ದಾರೆ. ಖಾದಿ ಬಗ್ಗೆ ಅವರು ಹೇಳ್ತಾ,
ಖಾದಿ ಅಂದರೆ ಬಟ್ಟೆ. ಖಾದಿಯ ಜೊತೆಯಲ್ಲಿ ಇನ್ನೊಂದು ತಳುಕಾಕೊಂಡಿರೋಂಥ ಅಂಶ ಅಂದರೆ ಮಹಾತ್ಮ ಗಾಂಧಿ ಅವರೇ ಹೇಳಿದ್ರು, ನಾವು ಹತ್ತಿಯನ್ನು ಬೆಳೆದು ಕೊಡ್ತಾಯಿದ್ದು ಬಟ್ಟೆ ಮಾಡೋದಕ್ಕೆ ನಮಗೆ ತಂತ್ರಜ್ಞಾನ ಇಲ್ಲದಂಥ ಕಾಲದಲ್ಲಿ ಅದನ್ನು ವಿದೇಶಕ್ಕೆ ಕಳಿಸಿ ಅವರು ಬಟ್ಟೆ ತಯಾರು ಮಾಡಿ ನಮಗೆ ಹೆಚ್ಚಿನ ಬೆಲೆಯಲ್ಲಿ ಮಾರಿ ಸಂಪಾದನೆ ಮಾಡ್ತಾಯಿದ್ರು. ಆಮೇಲೆ ಗಾಂಧಿಯವರು ಈ ಖಾದಿ ಗ್ರಾಮೋದ್ಯೋಗ ಸಂಸ್ಥೆಯ ಮುಖಾಂತರ ಎಲ್ಲರಿಗೂ ಸ್ವಉದ್ಯೋಗ ಕಲ್ ಕಲ್ಪಿಸಬೇಕು ಅನ್ನೋ ಉದ್ದೇಶದಿಂದ ಈ ಸಂಸ್ಥೆಯನ್ನು ಹುಟ್ಟಾಕಿದ್ರು. ನೋಡಿ, ಸ್ವಂತಿಕೆ ಎಲ್ಲಿರ್ತದೆ ಅಲ್ಲಿ ಬೆಳವಣಿಗೆ ಇರ್ತದೆ. Self employment is the best employment ಅಂತ ಹೇಳ್ತಾರೆ. ಇದು ಗಾಂಧಿ ತತ್ವ. ಯಾಕೆಂದರೆ ನಾವು ನಮ್ಮ ಉದ್ಯೋಗಕ್ಕೆ ನಾವು ಬೇರೆಯವ್ರನ್ನೇ ನೆಚ್ಕೊಳ್ಳೋಕ್ಕಾಗಲ್ಲ. ನಾವು ಸ್ವಂತ ಉದ್ಯೋಗ ಮಾಡೋದ್ರ ಮುಖಾಂತರ ನಮ್ಮ ನಿಜವಾದ ವ್ಯಕ್ತಿತ್ವ ಅರಳುತ್ತೆ. ಹಾಗಾಗಿ.